ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ
ಜೈ ಜವಾನ್.
ವೀಕ್ಷಕ ಬಂಧುಗಳೇ ನಮಸ್ಕಾರ. ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕಿನಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಏನಕ್ಕೋಸ್ಕರ, ಏತಕ್ಕೋಸ್ಕರ ಮತ್ತು ವಿವಿಧ ಸಂಘಟನೆಗಳ ಜೊತೆ ಬಿಜೆಪಿ ಪಕ್ಷ, ಜೆಡಿಎಸ್ ಪಕ್ಷ ಸೇರಿಕೊಂಡು ಮಾಡ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ಸರ್ಕಾರಕ್ಕೆ ಏನನ್ನ ಬೇಡಿಕೆ ಇಡ್ತಾ ಇದ್ದಾರೆ ಬನ್ನಿ ಕೇಳೋಣ ವೀಕ್ಷಕರೇ ಅವರ ಮಾತುಗಳನ್ನ. ಸರ್ಕಾರಕ್ಕೆ ಕ್ಯಾಕರಿಸಿ ಹೋಗಿದ್ದಾರೆ, ಅದನ್ನು ಕೇಳೋಣ, ನೋಡೋಣ ಏನಂತ ಬೇಡಿಕೆ ಇಡ್ತಾರೆ ಅನ್ನೋದನ್ನ.
ಏನು ರೈತರಿಗೆ ಕಬ್ಬಿಗೆ ಬೆಂಬಲ ಬೆಲೆ ಇಲ್ಲದೆ, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಇಲ್ಲದೆ, ಭತ್ತಕ್ಕೆ ಬೆಂಬಲ ಬೆಲೆ ಇಲ್ಲದೆ ರೈತರು ನಲಗುತ್ತಿರುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕುರ್ಚಿ ಸಲುವಾಗಿ ಹೋರಾಟವನ್ನ ಡೆಲ್ಲಿಯಲ್ಲಿ ಮಾಡ್ತಾ ಇದೆ. ನಾವೆಲ್ಲ ಏನ್ ಭಾವಿಸಿದ್ವಿ ಅಂದ್ರೆ ಡೆಲ್ಲಿಗೆ C M D C M ಹೋಗ್ಯಾರ ಅಂದ್ರ ರೈತರಿಗೆ ಸಹಕಾರ ಮಾಡಕ್ ಏನ್ರ ಅನುದಾನ ಕೊಡ್ರಿ ಅಂತ ಕೇಳಕ್ ಹೋಗ್ತಾರ ಅಂದ್ರ ಅವ್ರು ರಾಹುಲ್ ಗಾಂಧಿ ಹತ್ರ ಹೋಗಿ ಕುರ್ಚಿ ಕೇಳಕತ್ತಾರ. ಕುರ್ಚಿ ಇಲ್ದನ ಹತ್ರ ಕುರ್ಚಿ ಕೇಳಕತ್ತಾರ, ಅವನ ಕುರ್ಚಿ ಕಳ್ಕಂದನ್ ದೇಶದ ತುಂಬ. ಇಂತಹ ಭ್ರಷ್ಟ ಸರ್ಕಾರ, ಇಂತಹ ರೈತ ವಿರೋಧಿ ಸರ್ಕಾರ, ಇಂತಹ ಲಜ್ಜೆಗೆಟ್ಟ ಸರ್ಕಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಣೆಬೆನ್ನೂರು ತಾಲೂಕಿನ ಇಬ್ರು ಮಂಡಲದ ಅಧ್ಯಕ್ಷರ ನೇತೃತ್ವ ಎಲ್ಲ ಪ್ರಮುಖರ, ನಮ್ಮ ಜೆ ಡಿ ಎಸ್ ಜಿಲ್ಲಾ ಅಧ್ಯಕ್ಷರ ಸಮದಲ್ಲಿ ನಾವೆಲ್ಲ ಎನ್ ಡಿ ಎ ಒಕ್ಕೂಟದ ಎಲ್ಲಾ ಪಕ್ಷದವರು ಇವತ್ತು ಹೋರಾಟವನ್ನು ಮಾಡ್ತಾ ಇದೀವಿ. ಈ ನಮಗಂತೂ ಗೊತ್ತಿದೆ, ಅವ್ರ ಮೂರನ್ನೂ ಬಿಟ್ಟು ಬಿಟ್ರೆ ನೀ ಹೋರಾಟರ ಮಾಡು, ಗುದ್ದಾಟರ ಮಾಡು, ಅವ್ರ ಅಲ್ಲೇ ಡೆಲ್ಲಿಯಾಗ ಕುಂತ್ ಕುರ್ಚಿ ಸಲುವಾಗಿನ ಗುದ್ದಾಡ್ತಿರ್ತಾರ ಅನ್ನೋದು ನಮ್ಗೆ ಐಡಿಯಾ ಇದೆ. ಆದ್ರೂ ರೈತ ಆತ್ಮಸ್ಥೈರ್ಯಕ್ಕೆ, ರೈತರ ಪರವಾಗಿ ನಾವು ಎನ್ ಡಿ ಎ ಒಕ್ಕೂಟದ ಪಕ್ಷ ಇದೆ ಅಂತ ಹೇಳಿ ತೋರ್ಸಕ್ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ಏನ್ರ ಕಿಂಚಿತ್ತು ಮಾನ ಮರ್ಯಾದೆ ಗೌರವ ರೈತರ ಪರ ಕಾಳಜಿ ಅನ್ನೋದು ಸರ್ಕಾರಕ್ಕಿದ್ರ ಈ ಕೂಡಲೇ ಕಬ್ಬಿಗೆ ನಾಲ್ಕು ಸಾವಿರ, ಭತ್ತಕ್ಕೆ ಮೂರು ಸಾವಿರ ಮತ್ತು ಗಾಂಜಾಳಕ್ಕೆ ಎರಡೂವರೆ ಸಾವಿರ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ ಹೇಳಿ ನಾ ಈ ಮುಖಾಂತರ ಆಗ್ರಹ ಮಾಡ್ತೇನೆ. ನಮ್ಮ ಮಹಿಳಾ ಮೋರ್ಚಾದವರು ಕೂಡ ಇವತ್ತು ಹೆಣ್ಮಕ್ಳಿಗೆ ಆದಂತ ಅನ್ಯಾಯ, ರೈತ ಮಹಿಳೆಯರಿಗೆ ಆದಂತ ಅನ್ಯಾಯದ ವಿರುದ್ಧ ಎಲ್ಲರೂ ಸೇರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ ಅನ್ನೋ ವಿಶ್ವಾಸ ನಮ್ಗೆಲ್ಲ ಇದೆ. ಧನ್ಯವಾದ.
ಈ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕಂಗಾಲಾಗಿ ಹೋಗಿದ್ದಾರೆ.
ಡ್ಯೂಟಿ ವೆಹಿಕಲ್ ಹೋಗ್ಲಿ.
ಅಂತ ಅಂತ ರೈತರ ಹಿತ ಕಾಯುವ ಸರ್ಕಾರ ವಿಫಲವಾಗಿದೆ. ಕೂಡಲೇ ತಕ್ಷಣ ಸರ್ಕಾರ ರಾಜೀನಾಮೆ ಕೊಡ್ಬೇಕಂತ ಎಲ್ಲರೂ ಎನ್ ಡಿ ಎ ಒಕ್ಕೂಟದಿಂದ ಅವರನ್ನ ಕೇಳ್ಕೊಳ್ತೇವೆ. ಏನು ಗೊಂಜಾಳಕ್ಕೆ ಎರಡೂವರೆ ಸಾವಿರ ರೂಪಾಯಿ, ಭತ್ತಕ್ಕೆ ಮೂರು ಸಾವಿರ ರೂಪಾಯಿ, ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ಬೆಲೆ ಕೊಡ್ಬೇಕಂತಂದೇಳಿ ಏನು ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಎನ್ ಡಿ ಎ ಮಂಡಲದ ವತಿಯಿಂದ ಏರ್ಪಡಿಸಿದ ಈ ಬೃಹತ್ ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಜನತಾ ಪಾರ್ಟಿ ಕರ್ನಾಟಕ ರಾಜ್ಯಾದ್ಯಂತ ಏನು ರೈತ ವಿರೋಧಿ ಇರ್ತಕ್ಕಂಥ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಅದು ಕಾಂಗ್ರೆಸ್ ವಿರುದ್ಧ ಇತ್ತ ಅನ್ನೋದಕ್ಕಿಂತ ಮುಂಚೆ ರೈತರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ ನಾವು ಹೇಳ್ತಾ ಇದ್ದೇವೆ. ರೈತರಿಗೆ ಸಾಕಷ್ಟು ಮಳೆ ಜಾಸ್ತಿ ಆಗಿ ರೈತರಿಗೆ ಅನಾ ಅನಾಹುತ ಆಗಿದ್ದನ್ನ ಅದಕ್ಕೆ ಯಾವ್ದು ಪರಿಹಾರ ಕೊಟ್ಟಿಲ್ಲ. ಮತ್ತೆ ಈಗ ಬಂದಿರೋ ಕ್ರಾಪಿಗೆ ಕೂಡ ಯಾವ್ದು ಬೆಂಬಲ ಬೆಲೆ ಕೊಡ್ತಾ ಇದಿಲ್ಲ. ಬೆಂಬಲ ಕೊಟ್ಟು ಬೆಂಬಲ ಬೆಲೆ ಜೊತೆಗೆ ಖರೀದಿ ಕೇಂದ್ರಗಳನ್ನ ಮಾಡಿ ರೈತರನ್ನ ಕಾಪಾಡ್ತಕ್ಕಂಥದ್ದು ಮಾಡ್ಬೇಕು. ಅದನ್ನ ಬಿಟ್ಟು ಅವರು ತಮ್ಮ ಕುರ್ಚಿಗಾಗಿ ಗಲಾಟೆ ಮಾಡ್ಕೊಂತ ಕೂತಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಯಾವತ್ತೂ ಕೂಡ ರೈತರ ವಿರೋಧಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಮತ್ತು ರೈತ ಸಂಘಟನೆಗಳು, ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿರುವಂಥ ರೈತ ಸಂಘಟನೆಗಳು, ನಾವು ಎನ್ ಡಿ ಎ ಒಕ್ಕೂಟ ಸೇರಿ ಕೆ ಬಿ ಗಣಪತಿ ಗುಡಿಯಿಂದ ತಹಸೀಲ್ದಾರ್ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೂಲಕ ಇವತ್ತು ರೈತ ಬೆಳೆದಂತ ಬೆಲೆ, ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬೆಳೆತಕ್ಕಂಥ ಬೆಲೆ ಯಾವ್ದಾದ್ರು ಇದ್ರೆ ಮೆಕ್ಕೆಜೋಳ, ಭತ್ತ, ಕಬ್ಬು, ಇವು ಮೂರು ಇದಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ಖರೀದಿ ಕೇಂದ್ರವನ್ನ ತೆಗೆದು ಅವ್ರು ಅದಕ್ಕೆ ಮುನ್ನೂರು ರೂಪಾಯಿ ಮೇಲೆ ಹಾಕಿ ಒಂದು ಕ್ವಿಂಟಲ್ಗೆ ಎರಡೂವರೆ ಸಾವಿರ ರೂಪಾಯಿ ಕೊಡ್ಬೇಕು ಅಂತಂದೇಳಿ ಮೆಕ್ಕೆಜೋಳಕ್ಕೆ ಮೂರುವರೆ ಸಾವಿರ ರೂಪಾಯಿ, ಭತ್ತಕ್ಕೆ ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಕೊಡ್ಬೇಕಂತಂದೇಳಿ ಮೊನ್ನೆ ಬೆಳಗಾಂನಂತ ನಡೆದಂತ ರೈತರ ಪ್ರತಿಭಟನೆಯಲ್ಲಿ ಅವತ್ತು ನಮ್ಮ ರಾಜ್ಯ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಫಿಕ್ಸ್ ಮಾಡಿದೆ. ಆದ್ರೆ ಅದು ಬೆಳಗಾವಿ ಜಿಲ್ಲೆಗೆ ಮಾತ್ರ ಸೀಮಿತ ಆಗಿದೆ, ಹಾವೇರಿ ಜಿಲ್ಲೆಗೆ ಅದು ಸೀಮಿತ ಆಗಿಲ್ಲ. ಹಾವೇರಿ ಜಿಲ್ಲೆಯಲ್ಲಿ ಬೆಳೆದಂತ ಕಬ್ಬಿಗೆ ಪ್ರತಿ ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕಂತಂದೇಳಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಲಿಕ್ಕೆ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ, ಜೆ ಡಿ ಎಸ್ ಮತ್ತೆ ರೈತ ಸಂಘಟನೆಗಳು ಒಟ್ಟಾಗಿ ಹೋರಾಟವನ್ನು ಹಮ್ಮಿಕೊಂಡಿದೆ.
Thank you.
ಘೋಷಣೆ ಆಗ್ಯಾವು, ಆದ್ರೆ ರೈತರ ಪರವಾಗಿ ಯಾವ ಇಂಪ್ಲಿಮೆಂಟ್ ಆಗಿಲ್ಲ. ಸರ್ಕಾರದವ್ರು ಈ ಕೂಡಲೇ ಇಂಪ್ಲಿಮೆಂಟ್ ಮಾಡ್ಬೇಕು. ಇಪ್ಪತ್ನಾಲ್ಕು ರೂಪಾಯಿ ಗೊಂಜಾಳ ಬೆಲೆ ಇದೆ, ಆದ್ರೆ ಖರೀದಿ ಎಲ್ಲಿ ಖರೀದಿ ಕೇಂದ್ರಗಳಿಲ್ಲ. ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು.
Thank you sir.
ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧಿ ಸರ್ಕಾರ ಆಗೈತಿ. ಕೂಡಲೇ ನ್ಯಾಯ ಬೆಲೆ ಆಗಿರ್ತಕ್ಕ ಅನ್ಯಾಯ ಆಗಿರ್ತಕ್ಕಂಥ ರೈತರಿಗೆ ನ್ಯಾಯಯುತವಾಗಿ ಕೊಡುವಂತ ಎರಡೂವರೆ ಸಾವಿರ ಮೆಕ್ಕೆಜೋಳಕ್ಕೆ ಮೂರುವರೆ ಸಾವಿರ ಕಬ್ಬು ಕೊಟ್ಟು ರೈತರ ಬಾಳನ್ನ ಹಸನ ಮಾಡಬೇಕು. ಇಲ್ಲಾಂದ್ರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಕಾಂಗ್ರೆಸ್ ವಿರುದ್ಧ.
ಸರ್ಕಾರ ಇದು ನ್ಯಾಯಯುತವಾಗಿ ರೈತರಿಗೆ ಅಂತ ಮಾಡ್ತಾ ಇದ್ದೇವೆ, ನಾಳೆ ಜಿಲ್ಲಾದ್ಯಂತ ಮಾಡ್ತೇವೆ ಮತ್ತು ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೇವೆ ಅಂತ ನಿಮ್ಮ ಮೂಲಕ ಹೇಳ್ತಾ ಇದ್ದೇನೆ.
ತಾಕಿ.
ಹೋರಾಟಕ್ಕೆ.
ಏನು ಇವತ್ತು Bharatiya Janata party Bharatiya Janata party N D A ಒಕ್ಕೂಟ, ಹಲವಾರು ರೈತ ಸಂಘ ಸಂಘ ಒಕ್ಕೂಟಗಳಿಂದ ಇವತ್ತೇನು ನಾವು ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ಸರ್ಕಾರ ಈಗಲಾದ್ರೂ ಎಚ್ಚೆತ್ತುಕೊಂಡು ರೈತರ ಬಾಳಿಗೆ ಹಸನವಾಗಿರ್ಬೇಕು. ರೈತರ ಬಾಳಿಗೆ ಜೀವನವನ್ನ ಹಾಳು ಮಾಡುವಂತ ನಿರ್ಧಾರಗಳನ್ನ ಕೈಬಿಟ್ಟು ರೈತರಿಗೆ ಒಳ್ಳೆ ಒಳ್ಳೆ ಯೋಜನೆಗಳನ್ನ ತಲುಪಿಸಬೇಕು, ಆಗ ಖರೀದಿ ಕೇಂದ್ರಗಳನ್ನ ತಲುಪಿಸಬೇಕಾಗಿ ವಿನಂತಿ ಮಾಡ್ತಾರೆ.
ನಮ್ಮ ರೈತ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ಸರ್ಕಾರದಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಮತ್ತು ಹಾವೇರಿ ಜಿಲ್ಲೆಯಲ್ಲಿ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ರೈತ ಸಂಘಟನೆಗಳ ಮುಖಾಂತರ, ಹಸಿರು ಸೇನೆ ರೈತ ಸಂಘಟನೆ ಮುಖಾಂತರ ಮತ್ತು B J P, J D S ಎಲ್ಲ ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಂಡರು ಕೂಡಿ ಇವತ್ತು ರೈತರ ಪರ ಹೋರಾಟ ಮಾಡ್ತಾ ಇದೀವಿ. ಏನು ಉದ್ದೇಶ ಏನಪ್ಪ ಅಂದ್ರೆ, ರೈತರಿಗೆ ಸಾಕಷ್ಟು ಈ ಸರ್ಕಾರದಿಂದ ಅನ್ಯಾಯವಾಗಿದೆ, ಸಾಕಷ್ಟು ಅನ್ಯಾಯವಾಗಿದೆ. ರೈತರಿಗೆ ಕಬ್ಬಿನ ಬೆಂಬಲ ಬೆಲೆ ಕೊಟ್ಟು ಅಂತೇಳಿ ಮೂರು ಸಾವಿರ ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ರೈತರ ಬೇಡಿಕೆ ಎಷ್ಟಿತ್ತು? ಮೂರು ಸಾವಿರ ಐನೂರು ರೂಪಾಯಿ ಒಂದು ಟನ್ಗಿತ್ತು, ಮೂರು ಸಾವಿರ ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅದು ಬೆಂಬಲ ಬೆಲೆ ಬೆಳಗಾವಿ ಜಿಲ್ಲೆಯಲ್ಲಿ ರೈತರಿಗೆ ಎಷ್ಟ ಕೊಡ್ತೇವೆ, ಹಾವೇರಿ ಜಿಲ್ಲೆಯ ರೈತರಿಗೆ ಕೊಡಲ್ಲ ಅಂತ ಈಗಾಗಲೇ ಸಿದ್ದರಾಮಯ್ಯ ಹೇಳಿದ್ದಾರೆ. ಮತ್ತು ಹಾವೇರಿ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಇದೆಯೋ ಅಥವಾ ಬೇರೆ ರಾಜ್ಯದಲ್ಲಿ ಇದೆಯೋ ಅನ್ನೋದು ನಾವೆಲ್ಲ ಇವತ್ತು ಗಮನಿಸಬೇಕಾದ ಸಂಗತಿ. ಅದೇ ರೀತಿಯಾಗಿ ಗೋವಿನ ಜೋಳ ಬೆಲೆ ಪ್ರತಿ ವರ್ಷ ಎರಡು ಸಾವಿರ ಮಾರುವಂಥ ಗೋವಿನ ಜೋಳ ಬೆಲೆಯನ್ನು ಹದಿನೇಳು ಹದಿನೆಂಟು ರೂಪಾಯಿ ತಂದಿಟ್ಟಿದ್ದಾರೆ. ನಾವು ಸಾಕಷ್ಟು ವ್ಯಾಪಾರಸ್ಥರನ್ನ ಭೇಟಿಯಾಗಿದ್ದೀವಿ. ಬೆಂಗಳೂರು ಬೆಲೆ ಆಗೈತೆ ಅಂತಂದ್ವಿ, ಅಲ್ಲಿ ಕೂಡ ಬೆಂಗಳೂರಲ್ಲಿ ಬೆಲೆ ಕಮ್ಮಿ ಇದೆ ಅಂತ ಹೇಳ್ತಾ ಇದ್ದಾರೆ. ಉದ್ದೇಶ ಏನಪ್ಪಾ ಅಂದ್ರೆ, ರೈತರಿಗೆ ಯಾವುದೇ ರೀತಿ ಸರ್ಕಾರದಿಂದ ಅನುಕೂಲತೆ ಆಗಿಲ್ಲ. ನಮ್ಮ ಗೋವಿನ ಜೋಳ ಬೆಲೆ ಕನಿಷ್ಠ ಮೂರು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಕ್ವಿಂಟಲ್ ಆತಪ್ಪ ಅಂದ್ರೆ ರೈತರು ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಭತ್ತ ಕೂಡ ಎರಡು ಸಾವಿರ ರೂಪಾಯಿ ಇದೆ. ಭತ್ತ ಎರಡು ಸಾವಿರ ರೂಪಾಯಿ ಇದ್ದಂತ ಕ್ವಿಂಟಲ್ಗೆ ಅದನ್ನು ಕೂಡ ಮೂರು ಸಾವಿರ ರೂಪಾಯಿ ಭತ್ತ ಖರೀದಿ ಮಾಡ್ಕೊಂಡ್ರಪ್ಪ ಸರ್ಕಾರದಿಂದ ಖರೀದಿ ಮಾಡಿದ್ರೆ ಖಂಡಿತವಾಗ್ಲೂ ರೈತರ ಅನುಕೂಲ ಆಗುತ್ತೆ. ಇವತ್ತು ರೈತರು ಊಟ ಮಾಡ್ಬೇಕಾದ್ರೆ ನಾವು ಮಾರ್ಕೆಟ್ ಅಕ್ಕಿ ತರಕ್ ಹೋದಪ್ಪ ಅಂದ್ರೆ ಇಪ್ಪತ್ತೈದು ಪ್ಯಾಕೆಟ್ಗೆ ಎರಡು ಸಾವಿರ ಕೊಡ್ತೇವೆ. ಆದ್ರೆ ರೈತರ ಕಡೆಯಿಂದ ಖರೀದಿ ಮಾಡುವಂತ ಭತ್ತಕ್ಕೆ ಎರಡು ಸಾವಿರ ರೂಪಾಯಿ ದರ ಹೇಳ್ತಾರೆ. ಆದ್ದರಿಂದ ನಮ್ಗೆ ಯಾವುದೇ ರೀತಿ ಅನುಕೂಲತೆ ಆಗಲ್ಲ, ರೈತರಿಗೆ ಬಹಳ ಕಷ್ಟದಲ್ಲಿದ್ದೇವೆ. ನಮಗೆ ಭತ್ತಕ್ಕೆ ಮೂರು ಸಾವಿರ ರೂಪಾಯಿ ದರವನ್ನು ಕೊಡುವ ಮುಖಾಂತರ ನೀವು ನಮಗೆ ರೈತರ ಅನುಕೂಲತೆ ಮಾಡ್ಕೊಡ್ಬೇಕು. ನಮ್ಮ ಹೋರಾಟ ಇವತ್ತಿನ ನಿಲ್ಲಂಗಿಲ್ಲ. ನಮ್ಮ ಹೋರಾಟ ನಮ್ಗೇನು ಬೆಂಬಲ ಬೆಲೆ ಕೊಡೋವರೆಗೂ, ಖರೀದಿ ಕೇಂದ್ರ ಸ್ಥಾಪನೆ ಮಾಡೋವರೆಗೂ ನಮ್ಮ ಹೋರಾಟ ನಿಲ್ಲುತ್ತೆ ನಿಲ್ಲುವುದಿಲ್ಲ ಅಂತ ಹೇಳುವ ಮುಖಾಂತರ ನನ್ನ ಮಾತು ವಿರಾಮ ಕೊಡ್ತೇವೆ.
ಕೃಷಿ ಉತ್ಪನ್ನ ಮಾರುಕಟ್ಟೆಗಳು ಕೇಂದ್ರ ಸರ್ಕಾರ ನಿಗದಿಗೊಳಿಸಿದ ದರದಕ್ಕಿಂತ ಕಡಿಮೆ ಆದಾಗ ರೈತರ ನೆರವಿಗೆ ಬರಬೇಕಾಗಿತ್ತು ಆಯಾ ರಾಜ್ಯ ಸರ್ಕಾರಗಳು. ಆಯಾ ರಾಜ್ಯ ಸರ್ಕಾರಗಳು, ಯಾವುದೇ ರಾಜ್ಯ ಸರ್ಕಾರ ಇರಲಿ, ಆ ರಾಜ್ಯ ಸರ್ಕಾರ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ರೈತರ ನೆರವಿಗೆ ಬರ್ತಕ್ಕಂಥದ್ದು ಆ ಸರ್ಕಾರದ ಜವಾಬ್ದಾರಿ ಕೂಡ ಇರ್ತೈತಿ. ಇವತ್ತ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ದರದಂತೆ ಗೋವಿನ ಜೋಳದವನ್ನ ಎರಡ್ ಸಾವಿರದ ನಾಲ್ಕುನೂರು ಬೆಂಬಲ ಬೆಲೆ ಘೋಷಣೆ ಆಗಿದೆ ಮತ್ತು ಭತ್ತದ ದರವನ್ನು ಕೂಡ ನಿಗದಿ ಮಾಡಿ ಈಗಾಗಲೇ ಘೋಷಣೆ ಆದಂತ ಭತ್ತದ ಬೆಲೆಯನ್ನು ಕೂಡ ಘೋಷಣೆ ಆದಂತೆ ಅದನ್ನು ಕೂಡ ಖರೀದಿ ಮಾಡ್ತಕ್ಕಂಥದ್ದು ಈ ಸರ್ಕಾರದ ಜವಾಬ್ದಾರಿ ಕೂಡ ಇದೆ. ಅದನ್ನು ಯಾವಾಗ ಮಾಡಲಿಲ್ಲ, ಆ ಸರ್ಕಾರದ ವಿರುದ್ಧ ರೈತರಿಗೆ ಆಗಿರ್ತಕ್ಕಂಥ ತೊಂದರೆ ಏನಾಗಿತ್ತಲ್ಲ, ಇವತ್ತೇನು ಕೃಷಿ ಉತ್ಪನ್ನ ಮಾರುಕಟ್ಟೆಯಿಂದ ಆಗ್ತಕ್ಕಂಥ ಲುಕ್ಸಾನನ್ನ ತಡೆಗಟ್ಟಲಿಕ್ಕೆ ಮತ್ತು ಈ ಸರ್ಕಾರ ಸಂಪೂರ್ಣ ವಿಫಲ ಆಗೈತಿ. ಅದನ್ನ ನಾವು ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಇವತ್ತ ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಪಕ್ಷದ ಮುಖಂಡರ ಜೊತೆಗೂಡಿ ಇವತ್ತು ಹೋರಾಟವನ್ನು ಆರಂಭಿಸಿದ್ವಿ.
ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿ ಜೋರಾಗಿ ಜೆ ಡಿ ಎಸ್ ವತಿಯಿಂದ ಏನು ಹಮ್ಮಿಕೊಂಡಿರುವ ಈ ಸರ್ಕಾರದ ವಿರುದ್ಧ ರೈತ ಪರ ಹೋರಾಟ ಏನು ನಡೀತಾ ಇದೆ, ಅದರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ಹೋರಾಟ ಹಮ್ಮಿಕೊಂಡಿದೆ. ಅದಕ್ಕೆಲ್ಲ ನಮ್ಮ ನಾಯಕರು ಬಂದಿದ್ದಾರೆ. ಈಗೆಲ್ಲ ಒಂದು ಹೇಳ್ಬೇಕಂದ್ರೆ ರಾಜ್ಯ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಿಸ್ತಾ ಇಲ್ಲ. ಹಾವೇರಿ ಜಿಲ್ಲೆಯಲ್ಲಿ ಕಬ್ಬಿನ ಬೆಂಬಲ ಬೆಲೆಯನ್ನು ಸಹಿತ ಘೋಷಣೆ ಮಾಡ್ತಾ ಇಲ್ಲ. ಅದಕ್ಕೆ ಮೆಕ್ಕೆಜೋಳ ಮತ್ತು ಕಬ್ಬು ಮತ್ತು ಭತ್ತ ಬೇಗನೆ ಬೆಂಬಲ ಬೆಲೆ ಘೋಷಿಸಬೇಕು. ಅದರ ಜೊತೆಯಲ್ಲಿ ಸೂಕ್ತವಾದ ಏನು ಅಂಗಡಿಗಳನ್ನು ಅವರು ಸ ತೆರೆದು ಈ ರೈತರಿಂದ ಮಾಲನ್ನ ತೆಗೆದುಕೊಳ್ಳಕ್ಕೆ ಅನುವು ಮಾಡಿಕೊಡ್ಬೇಕು. ಜೋರ್ ಕರ್ತ ಅದನ್ನು ಅನುವು ಮಾಡಿಕೊಡ್ಲಿಲ್ಲ ಅಂದರೆ ಇದನ್ನ ಉಗ್ರವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹೋರಾಟ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀವಿ.
ವೀಕ್ಷಕರ ಕೇಳಿದ್ರಲ್ಲ, ಇನ್ನೂ ಒಂದಿಬ್ರು ಬಿಜೆಪಿ ಮುಖಂಡರು ಮಾತಾಡ್ತಾರೆ, ನೆಕ್ಸ್ಟ್ ಕೇಳೋಂತ್ರಿ. ಆದ್ರೆ ರೈತರಿಗೋಸ್ಕರ ಅಂತ ಯಾವ ಸರ್ಕಾರವೂ ಕೂಡ ಚಿಂತನೆ ಮಾಡೋದಿಲ್ಲ. ಅಧಿವೇಶನ ಬಂದ್ರು ಅಷ್ಟೇ, ಬರ್ದ ಇದ್ರು ಅಷ್ಟೇ, ಅಧಿವೇಶನ ಇಲ್ಲ ಅಂದ್ರೂ ಅಷ್ಟೇ, ವರ್ಷದಲ್ಲಿ ಮೂರು ನಾಲ್ಕು ಅಧಿವೇಶನಗಳು ಆದ್ರೂ ಕೂಡ ಬೇಸಿಗೆ ಅಧಿವೇಶನ ಅಂತ ಮಾಡ್ತಾರೆ, ಚಳಿಗಾಲದ ಅಧಿವೇಶನ ಅಂತ ಮಾಡ್ತಾರೆ, ಮಳೆಗಾಲದ ಅಧಿವೇಶನ ಅಂತ ಮಾಡ್ತಾರೆ. ಮಾಡಿದ್ರು ಕೂಡ ರೈತನಿಗೆ ಇದೇ ಬೇಕು ಅಂತ ಯಾವತ್ತೂ ಯಾವ ಶಾಸಕರು ಕೂಡ, ಮಿನಿಸ್ಟ್ರು ಕೂಡ ಹೇಳುವುದಿಲ್ಲ, ಸಚಿವರು ಕೂಡ ಹೇಳುವುದಿಲ್ಲ. ಏನಕ್ಕಂದ್ರೆ ರೈತಾಪಿ ಮನದ ಮನತನದಿಂದನೇ ಶಾಸಕರಾಗಿರ್ತಾರೆ, ಸಚಿವರಾಗಿರ್ತಾರೆ. ಏನ್ ಬೇಕು ಬೇಡಗಳನ್ನ ಯಾವತ್ತೂ ಹೇಳುವುದಿಲ್ಲ. ಇದನ್ನ ಬಿಜೆಪಿ ಆಡಳಿತದಲ್ಲಿದ್ರೆ ಕಾಂಗ್ರೆಸ್ ರೋಡಿಗೆ ಬರುತ್ತೆ, ಕಾಂಗ್ರೆಸ್ ಆಡಳಿತದಲ್ಲಿದ್ರೆ ಬಿಜೆಪಿ ರೋಡಿಗೆ ಬರುತ್ತೆ. ಇದೇ ಇವರ ಒಂದು ಕಲ್ಚರ್ ಆಗಿದೆ.
ರಾಣೆಬೆನ್ನೂರು ತಾಲೂಕಿನ ವಿವಿಧ ರೈತ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನೆ ಮೂಲಕ ರಾಜ್ಯ ರಾಜ್ಯ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನು ನೀಡಲಿಕ್ಕೆ ನಾವೆಲ್ಲ ರೈತರು ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಇವತ್ತು ಸೇರಿದ್ದೇವೆ. ಏನು ರೈತ ಬೆಳೆದಂತ ಬೆಲೆಗೆ, ಬೆಂಬಲ ಬೆಲೆಗೆ, ಕೇಂದ್ರ ಸರ್ಕಾರ ನಿಗದಿ ಮಾಡಿದಂತ ಬೆಲೆಗೆ ಇವತ್ತು ಖರೀದಿ ಕೇಂದ್ರವನ್ನು ತೆರಿಬೇಕು. ಆ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ರೈತರಿಗೆ ಅನ್ಯಾಯವಾಗ್ತಿದೆ. ಆದ್ದರಿಂದ ಆದಷ್ಟು ಬೇಗ ಖರೀದಿ ಕೇಂದ್ರವನ್ನು ತೆಗಿಬೇಕು. ಇಲ್ಲ ತೆಗಿಲಿಲ್ಲ ಅಂದ್ರೆ ಮತ್ತೆ ನಾವು ಇಲ್ಲಿಂದ ಪಾದಯಾತ್ರೆ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕುವ ಕೆಲಸವನ್ನ ಮುಂದಿನ ದಿನಮಾನಗಳಲ್ಲಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.